ಹೆಣ್ಣು ಮಕ್ಕಳು ಬಹಳ ಸ್ಟ್ರಾಂಗ್ ಇಡೀ ದೇಶಕ್ಕೆ ಹೆಣ್ಣು ಮಕ್ಕಳ ಹೋರಾಟ ಮಾದರಿ ಆಗಿರ್ತಕ್ಕಂಥ ಇತಿಹಾಸ ಇದೆ ನಿಮಗೆಲ್ಲ ಒಂದು ವಿಷಯನ ನಾನು ನೆನಪಿಸ್ತೀನಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕರ್ನಾಟಕದ ಹೆಣ್ಣು ಮಕ್ಕಳು ಗೌರ್ಮೆಂಟ್ ವರ್ಕರ್ಸ್ ಬೆಂಗಳೂರಿನ ಕೇವಲ ಮೂರೇ ಮೂರು ರಸ್ತೆಗಳನ್ನು ಬಂದ್ ಮಾಡಿ ಬಂದ್ ಆಗಿರ್ತಕ್ಕಂಥ ಪಿ ಎಫ್ ಅನ್ನು ಉಳಿಸಿರ್ತಕ್ಕಂಥ ಕೀರ್ತಿ ಹೆಣ್ಣು ಮಕ್ಕಳಿಗೆ ಸಲ್ತಲ್ಲ ಇವತ್ತು ಯಾರು ನಿಮ್ಮ ಅಧಿಕಾರಿಗಳು ಹೋರಾಟಕ್ಕೆ ಹೋಗಬಾರ್ದು ತಿಳಿಸುತ್ತೋಲೆ ಹೊಡೆಸಿದ್ರು ಹೋರಾಟಕ್ಕೆ ಹೋಗ್ಲಾರ ತಲೆ ಇರಿದ್ರು ಅವರೆಲ್ಲರೂ ಪಿ ಎಫ್ ಇರ್ತಕ್ಕಂಥ ಮಹಿಳೆಯರು ಈ ವಿಷಯನ ನಾವೆಲ್ಲರೂ ನೆನಪಿಸ್ಕೋಬೇಕು ಇಡೀ ದೇಶದಲ್ಲೇ ಅತ್ಯಂತ ಅಚ್ಚುಕಟ್ಟಾಗಿ ಕರ್ನಾಟಕ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಏನ್ ಹಲವಾರು ಸ್ಕೀಮ್ಗಳನ್ನು ತಗೊಂಡ್ಬರ್ತಾರ ಬಣ್ಣದ ಮಾತ್ರ ಸ್ಲೋಗನ್ ಉದಾಹರಣೆ ಬ್ಯಾಂಕ್ ಮಿತ್ರ ಅತಿಥಿ ಶಿಕ್ಷಕರು ಅತಿಥಿ ಉಪನ್ಯಾಸಕರು ಹೊರಗುತ್ತಿಗೆ ನೌಕರರು ಒಳಗುತ್ತಿಗೆ ನೌಕರರು ಸ್ಕೀಮ್ ದೊಳಗ ಆಶಾ ಕಾರ್ಯಕರ್ತರು ಬರ್ತಾರೆ ಹೆಸರುಗಳನ್ನು ಮಾತ್ರ ಬಣ್ಣದ ಮಾತ್ರ ಮಾತಾಡ್ತಾರೆ ಅತ್ಯಂತ ಕನಿಷ್ಠ ವೇತನ ಕೆಲಸದ ಒತ್ತಡ ಕೊಡತಕ್ಕಂತ ಸರ್ಕಾರ ಉದ್ದೇಶ ನಾವು ಆಲ್ ಇಂಡಿಯಾ ಡೆಮೋಕ್ರೆಟಿಕ್ ಯೂತ್ ಆರ್ಗನೈಸೇಷನ್ ಹಲವಾರು ವರ್ಷಗಳಿಂದ ಕಾಯಂಗೊಳಿಸಬೇಕು ಹೊರಗುತ್ತಿಗೆ ಒಳಗುತ್ತಿಗೆ ನೌಕರನ್ನ ಕಾಯಂಗೊಳಿಸಬೇಕು ಅಂತಕ್ಕಂಥ ಬೇಡಿಕೆಯನ್ನ ನಾವು ಬೆಂಬಲಿಸ್ತೇವೆ ಆ ಬೇಡಿಕೆ ತೆಗೆದುಕೊಂಡು ಹೋರಾಟ ಮುನ್ನಡೆಸ್ತಾ ಇದ್ದೇವೆ ಸ್ನೇಹಿತರೆ ಈಗಾಗಲೇ ನಮ್ಮ ಸಹೋದರ ಸಂಘಟನೆ ಹೇಳಿದ್ರು ವಿದ್ಯಾರ್ಥಿ ನಾಯಕರು ರೈತ ನಾಯಕರು ಇದು ಎಲ್ಲದಕ್ಕಿಂತಲೂ ಅತಿ ಹೆಚ್ಚು ಸಮಸ್ಯೆಗೊಳಪಡ್ತಕ್ಕಂತ ಕ್ಷೇತ್ರ ಯುವಜನರು ನೀವೆಲ್ರು ಯುವಕರ ನೋಡಿರಿ ಹೆಂಗ್ ಇಂಡಿಯಾ ಅಂತ ಕರಿತಾರ ಯುವ ಭಾರತ ಹೇಳಿ ಯಾಕೆ ಯುವ ಭಾರತ ಅಂತ ಕರಿತಾರೆ ಅಂದ್ರ ಹದಿನೆಂಟರಿಂದ ಅರವತ್ತು ವರ್ಷದ ವಯೋಮಾನದವರು ಬಾರ್ದನ್ ಶೇಖ್ನ ಅರವತ್ತಕ್ಕಿಂತ ಹೆಚ್ಚಿರೋದರಿಂದ ಹೆಂಗ್ ಇಂಡಿಯಾ ಕರಿತಾರ ಕರೀತಾರೆ ಅಲ್ಲಿ ಯಂಗ್ ಆದ ಇವತ್ತು ಯುವಕರು ಹಾದಿ ತಪ್ಪತಕ್ಕಂಥದ್ದು ಸಮಾಜಘಾತ ಚಟುವಟಿಕೆಯಲ್ಲಿ ಭಾಗಿಯಾಗತಕ್ಕಂಥದ್ದು ನೀವೆಲ್ಲರೂ ಪ್ರತಿದಿನ ಟಿವಿಯಲ್ಲಿ ನೋಡ್ತೀರಿ ಪತ್ರಿಕೆಯಲ್ಲಿ ಓದ್ತೀರಿ ನಾವು ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕಿಗೆ ಧಾರವಾಡದಲ್ಲಿ ಮಹಿಳೆ ಘನತೆ ಮತ್ತು ಮಾನವ ಮೌನ ಉತ್ಸವ ಅಂತೇಳಿ ಒಂದು ಯುವಜನ ಸಂಕಲ್ಪ ಸಮಾವೇಶ ಮಾಡಿದವಿ ಆ ಸಮಾವೇಶದ ಉದ್ಘಾಟನೆಯನ್ನ ಜಸ್ಟಿಸ್ ಸಂತೋಷ್ ಹೆಗಡೆ ಸರ್ ಅವರು ಉದ್ಘಾಟನೆ ಮಾಡಿದರು ಯಾಕೆ ಈ ವಿಷಯ ಹೇಳ್ತೇವಂದ್ರ ಅಂದ್ರ ಇಲ್ಲಿರ್ತಕ್ಕಂತ ಆಶಾ ಕಾರ್ಯಕರ್ತರು ಅವ್ರ ಮನೆಯಲ್ಲಿರ್ತಕ್ಕಂತ ಸೋದರಾಗಿರ್ಬಹುದು ಮನೆಯವರಾಗಿರ್ಬಹುದು ನೀವು ಹಗಲಾರ ರಾತ್ರಿ ಕಷ್ಟಪಟ್ಟು ದುಡಿದಿರ್ತಕ್ಕಂಥ ವೇತನ ಸಂಗ್ರಹಿಸಿ ಇಟ್ಟಾಗ ಇವತ್ತು ಸರ್ಕಾರ ಹೆಚ್ಚು ಹೆಚ್ಚು ಬಾರ ಅಂತ ಆ ರೊಕ್ಕ ತಗೊಂಡು ಕುಡೀನಾಕ್ ಹೋಗ್ತಕ್ಕಂಥವ್ರು ನೋಡಿರ್ತಾರೆ ಸರ್ಕಾರ ವ್ಯವಸ್ಥಿತವಾಗಿ ಕಾನೂನು ಬದ್ಧವಾಗಿ ಆನ್ಲೈನ್ ಗಳನ್ನು ತಗೊಂಡ ಆ ಗೇಮ್ ಗಳನ್ನ ಆಡಿ ಮನೇಲಿ ಸೋದರಾಗಲಿ ಬೇರೆಯವರಾಗಲಿ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂತ ಉದಾಹರಣೆ ನೋಡಿದ್ರಿ ಒಟ್ಟಾರೆ ಇಡೀ ಜನರನ್ನ ನೈತಿಕವಾಗಿ ಬೆನ್ನೆಲು ಮುಗಿಸಿರ್ತಕ್ಕಂಥ ನೀವೆಲ್ಲರೂ ನೋಡ್ತಾ ಇದ್ರಿ ಸ್ನೇಹಿತರೆ ಯುವಕರ ಮಧ್ಯದಲ್ಲಿ ಒಂದು ಉನ್ನತ ವಿಚಾರ ಉನ್ನತ ಮೌಲ್ಯ ಸಾಂಸ್ಕೃತಿಕ ಪದಕ್ಕೆ ಎತ್ತಿಡಬೇಕು ಸ್ವಾತಂತ್ರ್ಯ ಸಂಗ್ರಾಮದ ಧ್ರುವಧಾರಿ ಸೈದ್ ಭಗತ್ ಸಿಂಗ್ ನೇತಾ ಸುಭಾಷ್ ಚಂದ್ರ ಬೋಸ್ ಹಾಗೆ ನವೋದಯ ರಾಜಾರಾಮ್ ಮೋಹನ್ ರಾಯ್ ಸಾವಿತ್ರಿ ಪುಣೆ ಈಶ್ವರ್ ಚಂದ್ರ ವಿದ್ಯಾಸಾಗರ್ ಇಂತ ಮಹಾನ್ ವ್ಯಕ್ತಿಗಳ ವಿಚಾರಗಳನ್ನ ಅವರು ಕಂಡ ಕನ್ಸಿ ಮಾಡಕ ಯುವ ಜನ ಸಂಘಟನೆ ಸಂಕಲ್ಪ ತಗೊಂಡಿದ್ದೇವೆ ಅದ್ರ ಜೊತೆಗೆ ಸ್ನೇಹಿತರೆ ಇವತ್ತು ಆಶಾ ಕಾರ್ಯಕರ್ತರು ಸರ್ಕಾರದ ಅಂಕಿ ಸಂಖ್ಯೆಯ ಪ್ರಕಾರ ನಲ್ವತ್ತು ಸಾವಿರಕ್ಕೆ ಹೆಚ್ಚು ಆಶಾ ಕಾರ್ಯಕರ್ತರಿಗೆ ಎಲ್ಲಾ ಆಶಾ ಕಾರ್ಯಕರ್ತರು ಕೇಳ್ತಕ್ಕಂಥದ್ದು ಬಹಳ ದೊಡ್ಡ ಮೊತ್ತ ಅಲ್ಲ ಬಹಳ ದೊಡ್ಡ ವೇತನ ಅಲ್ಲ ಕನಿಷ್ಠ ತಿಂಗಳಿಗೆ ಹದಿನೈದು ಸಾವಿರ ಕನಿಷ್ಠ ತಿಂಗಳಿಗೆ ಹದಿನೈದು ಸಾವಿರ ಕೇಳ್ತಾ ಇದರ ವಿಧಾನಸಭೆ ಶಾಸಕರು ವಿಧಾನ ಪರಿಷತ್ ಸದಸ್ಯರು ಎರಡು ವರ್ಷದ ಹಿಂದ್ಗಡೆ ಅವರು ವೇತನ ಹೆಚ್ಚಳ ಮಾಡಿದ್ರು ವೇತನ ಹೆಚ್ಚಳ ಕೇವಲ ಐದೇ ಐದು ನಿಮಿಷದಲ್ಲಿ ಅವರು ಇರ್ತಕ್ಕಂಥ ವೇತನ ಡಬಲ್ ಮಾಡಿಕೊಂಡ್ರು ಒಬ್ಬನೇ ಒಬ್ಬ ಶಾಸಕ ಒಬ್ಬರೇ ಒಬ್ಬ ಸದಸ್ಯರು ನಮ್ಗೆ ವೇತನ ಹೆಚ್ಚಿನ ಅವಶ್ಯಕತೆ ಇಲ್ಲ ಅಂತ ಹೇಳಿಲ್ಲ ವಿಧಾನಸಭೆಯಲ್ಲಿ ಶಾಸಕರು ತಮ್ಮ ವೇತನ ಡಬಲ್ ಮಾಡ್ಕೊತಾರ ಇವತ್ತ ಪ್ರಾಮಾಣಿಕವಾಗಿ ಹಳ್ಳಿಗಳಲ್ಲಿ ಇವತ್ತು ಕೋಮ ಸ್ಟೇಜ್ ನಲ್ಲಿ ಇರ್ತಕ್ಕಂತ ಆರೋಗ್ಯ ಕೇಂದ್ರಗಳಿಗೆ ಸದೃಢ ತುಂಬಿರ್ತಕ್ಕಂಥವ್ರು ಮರು ಜೀವ ಕೊಟ್ಟಂತ ಆಶಾ ಕಾರ್ಯಕರ್ತರ ವೇತನ ಹೆಚ್ಚಳ ಮಾಡ್ಬೇಕಾದ್ರ ಇವರಲ್ಲಿ ದುಡ್ಡು ಇಲ್ಲ ಅಂತ ಸ್ನೇಹಿತರೆ ಅನಾವಶ್ಯಕ ಸ್ಕೀಮ್ಗಳನ್ನು ತಗೊಂಡ್ಬರ್ತಾರ ತಮ್ಮ ಮಸ್ತಿ ಹಣ ದುಡ್ಡು ವೆಚ್ಚ ಮಾಡ್ತಾರ ಪ್ರಾಮಾಣಿಕವಾಗಿ ದುಡಿತಕ್ಕಂತ ಆಶಾ ಕಾರ್ಯಕರ್ತರ ವೇತನ ಹೆಚ್ಚಳ ಅಂದ್ರ ಇವರಿಗೆ ಮನಸ್ಸಿಲ್ಲ ಯಾಕೆ ಮನಸ್ಸಿಲ್ಲ ಅಂದ್ರ ನಿನ್ನೆಯಿಂದ ಅನಿರ್ದಿಷ್ಟ ಧರಣಿ ನಡೆದಿದೆ ರಾಜ್ಯದ ಜವಾಬ್ದಾರಿ ಸಚಿವರಾಗ್ಲಿ ಮುಖ್ಯಮಂತ್ರಿಯವರಾಗ್ಲಿ ಒಬ್ಬರೇ ಒಬ್ರ ಬಂದು ಬೆಂಬಲಿಸಿಲ್ಲ ಒಬ್ಬರೇ ಒಬ್ಬರು ನಿಮ್ಮ ಆದ್ರ ಇನ್ನೊಂದು ಮಹಾನ್ ದೇಶದ ಪ್ರಧಾನ ಮಂತ್ರಿ ಅವರು ಒಂದ್ ಹಳ್ಳಿಯಲ್ಲಿ ಒಂದ್ ಒಂದು ಟಾಯ್ಲೆಟ್ ಇಲ್ಲ ಅಂತ ಟ್ವೀಟ್ ಮಾಡಿದ್ರ ಅದಕ್ಕೆ ಪ್ರತಿಕ್ರಿಯೆ ನೀಡ್ತಾರ ಒಂದ್ ಸಣ್ಣ ಸಮಸ್ಯೆ ಆಗಿಲ್ಲ ಪ್ರತಿಕ್ರಿಯೆ ನೀಡ್ತಾರ ಆದ್ರ ನಮ್ಮ ರಾಜ್ಯದ ಅವಸರ ಕಾರ್ಯಕರ್ತರು ಹಗಲ ರಾತ್ರಿ ಮಕ್ಕಳು ಮನೆ ಎಲ್ಲರನ್ನ ಕ್ಕೊಂಡು ಇಪ್ಪತ್ತೈದು ಧರಣಿ ಮಾಡ್ತಾ ಇದ್ರ ಒಂದೇ ಒಂದು ಪ್ರತಿಕ್ರಿಯೆ ನೀಡಿ ಅವ್ರ ಸರ್ಕಾರ ಆಗ್ಲಿ ಅವ್ರ ಸಚಿವರಾಗಲಿ ಅವ್ರ ಪಕ್ಷದವರಾಗಲಿ ಇದು ಅತ್ಯಂತ ನಾಚಿಕೆಗತ್ತ ಬೇಜವಾಬ್ದಾರಿತ ಸರ್ಕಾರಗಳು ಸ್ನೇಹಿತರೆ ನಾವು ಯುವಜನ ಸಂಘಟನೆ ಆಲ್ ಇಂಡಿಯಾ ಡೆಮೋಕ್ರೆಟಿಕ್ ಯೂಲ್ಸ್ ಆರ್ಗನೈಸೇಷನ್ ರಾಜ್ಯದ ಮೂಲೆ ಮೂನೇ ಆಸೆಗಳ ಜೊತೆ ಯುವಜನ ಸಂಘಟನೆ ಯುವಕರು ನಾವು ನಿಮ್ಮೊಂದಿಗಿದ್ದೇವೆ ನಾವು ನಿಮ್ಮ ಹೋರಾಟ ಇಟ್ಟೇವೆ ನಿಮ್ಮ ಯಾವುದೇ ಸಮಸ್ಯೆಗಳಲ್ಲಿ ನಾವು ನಿಮ್ ಜೊತೆ ನಿಲ್ಸ್ಕೊಳ್ತೇವೆ ಅಂತ ಹೇಳಿ ಯುವಜನ ಸಂಘಟನೆ ಹೇಳ್ತೇವೆ ಹಾಗೇನೇ ಈ ಒಂದು ಆಶಾ ಕಾರ್ಯಕರ್ತರ ಮಾದರಿ ಹೋರಾಟ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಗೌರವಾನ್ವಿತ ನಾಯಕರು ಮಾರ್ಗದರ್ಶನ ಕೊಡ್ತಾ ಇರೋದ್ರಿಂದ ಅತ್ಯಂತ ಸುಸ್ತುವಾಗಿ ನಡೀತದೆ ಎಷ್ಟು ಶಿಸ್ತು ಅಂದ್ರ ನೀವು ಟ್ರೈನ್ ಅಲ್ಲಿ ಬರುವಾಗ ಬಸ್ ನಲ್ಲಿ ಬರುವಾಗ ಇಲ್ಲಿ ಹೋಟೆಲ್ ಗಳ ಮುಂದಕ್ಕೆ ಕೂತಾಗ ಎಲ್ಲಾ ಕಡೆ ಜನ ಮಾತಾಡ್ತಾ ಇದಾರೆ ಅದು ಅಷ್ಟೇ ಅಲ್ಲ ಅತಿಥಿ ಶಿಕ್ಷಕರು ಉಪನ್ಯಾಸಕರು ಪಿ ಎಚ್ ಡಿ ನೆಟ್ಟ ಸೆಟ್ ಆದವರು ಏನ್ ಮಾತಾಡ್ತಾರ ಅವರು ನಮ್ಮ ಹೋರಾಟ ಹೆಂಗಿರ್ಬೇಕಂದ್ರ ಆಶಾ ಕಾರ್ಯಕರ್ತರ ಹೋರಾಟ ಹಂಗೆ ಹೇಳ್ತಾರ ಇಲ್ಲಿ ಯಾಕೆ ಮಾದರಿ ಹೋರಾಟ ಅಂದ್ರ ಇವತ್ತು ಪ್ರತಿಯೊಬ್ರು ಕರ್ನಾಟಕದ ಮನೆ ಮಾತಾಗಿರ್ತಕ್ಕಂತ ಹೋರಾಟ ಪ್ರತಿಯೊಬ್ರು ಅಕ್ಷರಸ್ಥರು ಅನಕ್ಷರಸ್ಥರು ಎಲ್ರು ಆಶಾಗಳ ಬೇಡಿಕೆ ನ್ಯಾಯತಾದ ಯಾಕೆ ನ್ಯಾಯಯುಕ್ತ ಅಂದ್ರ ನೀವು ಮಾಡಿರ್ತಕ್ಕಂಥ ಕೆಲಸ ನೀವು ಮಾಡತಕ್ಕಂತ ಹೋರಾಟ ಉದಾಹರಣೆ ಕರೋನಾ ಸಂದರ್ಭದಲ್ಲಿ ಎಲ್ಲಾ ಕೋಟ್ಯಾಧೀಶರು ಎಲ್ಲಾ ಅಧಿಕಾರಿಗಳು ಮನೆಯ ಕೂತಾಗ ಜನಗಳ ಸಮಸ್ಯೆಗಳಿಗೆ ಜನರ ಕಷ್ಟ ಸ್ಪಂದಿಸಿದವರು ಯಾರಾದ್ರೂ ಇದ್ರ ಅದು ಆಶಾ ಕಾರ್ಯಕರ್ತರು ಕೇವಲ ಬರೇ ಬಾಯಿ ಮಾತಲ್ಲಿ ವಾರಿಯರ್ಸ್ ಆಶಾಗಳು ನಮ್ಮ ಆರೋಗ್ಯ ಕೇಂದ್ರದ ಕಟ್ಟಡದ ರುವಾರಿಗಳು ಆಧಾರ ಸ್ತಂಭ ಅಂತೇಳಿ ನಿಮ್ಮ ಬಣ್ಣದ ಮಾತ್ರ ಬೇಡ ಈ ಎಲ್ಲ ಬಣ್ಣದ ಮಾತ್ರ ನಿಂಬಿರಲಿ ನಮಗೆ ಕನಿಷ್ಠ ಹದಿನೈದು ಸಾವಿರ ಕೂಡಲೇ ಜಾರಿಗೊಳಿಸಬೇಕು ಹಾಗೆ ಆಶಾ ಕಾರ್ಯಕರ್ತರನ್ನ ಕಾರ್ಮಿಕರೊಂದಿಗೆ ಪರಿಗಣಿಸಬೇಕು ಹಾಗೇನೆ ಅದ್ರ ಜೊತೆಗೆ ಅವರು ನೇಮಕಾತಿ ಮಾಡಿಕೊಳ್ಳೋ ಆರ್ಡರ್ ಕಾಪಿ ಕೂಡ ಕೇಳಿದ್ರು ಕೆಲಸದ ಚಟುವಟಿಕೆಗಳನ್ನ ಅದನ್ನು ಬಿಟ್ಟು ಆನ್ಲೈನ್ ಆಗಲಿ ಹೆಚ್ಚುವರಿ ಕೆಲಸ ಏನು ಕೊಡ್ತಾರ ಇವುಗಳನ್ನ ಕೈ ಬಿಡಬೇಕು ಬಾಕಿ ಕೂಡ ಬಿಡುಗಡೆಗೊಳಿಸಬೇಕು ಈ ಎಲ್ಲಾ ನ್ಯಾಯಯುತವಾದಂತ ಹೋರಾಟಗಳಿಗೆ ನಾವು ಯುವಜನ ಸಂಘಟನೆ ನಿಮ್ ಜೊತೆ ಇರ್ತೇವೆ ಇದು ಬರೀ ಇಷ್ಟೇ ಹೋರಾಟ ಅಲ್ಲ ನಮಗೆ ಮಾದರಿ ಹೋರಾಟ ರೈತರ ಹೋರಾಟ ಏನಾಗಿತ್ತು ಅವ್ರ ಸ್ಲೋಗನ್ ಒಂದೇ ವೀ ಆರ್ ನಾಟ್ ಸರೆಂಡರ್ ವೀ ಆರ್ ವಿನ್ ಆರ್ ಇವತ್ತು ಆಸಾ ಕಾರ್ಯಕರ್ತರು ಇದೇ ವೇದಿಕೆಗೆ ಮುಖ್ಯಮಂತ್ರಿ ಅವರು ಅಥವಾ ಕ್ಯಾಬಿನೆಟ್ ಸಚಿವರು ಬಂದು ಬೇಡಿಕೆ ಇಡೇ ಸೋಲೇ ನಾವು ಜಾಗ ಕರಲಲ್ಲ ನಿಮ್ ಜೊತೆ ಯುವಜನ ಸಂಘಟನೆ ಇರ್ತೇವ್ರೆ ಆಲ್ ಇಂಡಿಯಾ ಡೆಮಾಕ್ರೆಟಿಕ್ ಯುವನೈಸೇಷನ್ ಸದಾ ಹೋರಾಟದೊಂದಿಗೆ ನಿಮ್ಮೊಂದಿಗೆ ನಾವು ಇರ್ತೇವ್ರಿ ನನ್ನ ಎರಡು ಮಾತು ಮುಗಿಸ್ತೀರಿ ನೀವು ಜಿಂದಾಬಾದ್